ಬೆಳಕಿನ ಹಬ್ಬ ದೀಪಾವಳಿಗೆ ಇನ್ನೇನು ದಿನಗಣನೆ ಆರಂಭವಾಗಿದೆ. ಹೀಗಾಗಿ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ದೀಪಾವಳಿ ಹಬ್ಬಕ್ಕೆ ಪೊಲೀಸರಿಂದ ಹಲವು ಷರತ್ತುಗಳನ್ನ ವಿಧಿಸಲಾಗ್ತಾ ಇರುವಂತದ್ದು. ಗೋಡೌನ್ಗಳಲ್ಲಿ ಪಟಾಕಿಗಳ ಶೇಖರಣೆಗಿಲ್ಲ ಅವಕಾಶ. ಎಸ್, ಅಂಗಡಿ ಮಾಲೀಕರಿಗೆ ಪೊಲೀಸರು ಶಾಕ್ ಅನ್ನು ಕೊಟ್ಟಿದ್ದಾರೆ. ಪಟಾಕಿ ಸಂಗ್ರಹಿಸದಂತೆ ಸ್ಟ್ರಿಕ್ಟ್ ಆರ್ಡರ್ ಕೂಡ ಮಾಡಿದ್ದಾರೆ ಕಮಿಷನರ್. ಅಕ್ರಮ ಪಟಾಕಿ ಶೇಖರಣೆ ಮಾಡಿದ್ರೆ case_fix. ದೀಪಾವಳಿ ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ. ಹೀಗಿರುವಾಗಲೇ Police_Commissioner ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿರುವಂತದ್ದು. ಗೋಡೌನ್ಗಳಲ್ಲಿ ಯಾವುದೇ ಕಾರಣಕ್ಕೂ ಪಟಾಕಿಗಳನ್ನ ಶೇಖರಣೆ ಮಾಡುವಂತಿಲ್ಲ. ಅಕ್ರಮವಾಗಿ ಪಟಾಕಿಯನ್ನ ಶೇಖರಣೆ ಮಾಡಿದ್ರೆ, ಇನ್ ಕೇಸ್ ಪೊಲೀಸರ ಆದೇಶಕ್ಕೂ ಕೂಡ ಕ್ಯಾರೆ ಎನ್ನದೆ ಅಕ್ರಮವಾಗಿ ಪಟಾಕಿಗಳನ್ನ ಶೇಖರಣೆ ಮಾಡಿದ್ರೆ ಅಂತವರ ವಿರುದ್ಧ ಕೇಸ್ ದಾಖಲು ಮಾಡಲಾಗತ್ತೆ ಅಂತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ ಪೊಲೀಸ್ ಇಲಾಖೆ. ಅಂಗಡಿ ಮಾಲೀಕರಿಗೆ ಪೊಲೀಸರು ಶಾಕ್ ಅನ್ನ ಕೊಟ್ಟಿದ್ದಾರೆ. ಪಟಾಕಿಯನ್ನ ಸಂಗ್ರಹಿಸದಂತೆ ಸ್ಟ್ರಿಕ್ಟ್ ಆರ್ಡರ್ ಕೂಡ ಮಾಡಿದ್ದಾರೆ.
Audio Jungle.